50 लेता सर।
40 ರೂಪಾಯಿ ಇದ್ರೆ 50 ರೂಪಾಯಿ ತಗೊಂತಾರೆ ಅಂತ.
ಏನಿಲ್ಲ ಸರ್.
ಹಾಂ, ಇಲ್ಲಿ ಬೋರ್ಡ್ ಎಲ್ಲ ಹಾಕಿದ್ರೆ ಟೈಮಿಂಗ್ ಎಲ್ಲ ಬೋರ್ಡ್
ಬೋರ್ಡ್ ಚಾರ್ಟ್ ಬೋರ್ಡ್ ಹಾಕಿದೆ ಸರ್.
ಅಲ್ಲ, ನಿಮ್ಮ ಟೈಮಿಂಗ್ ಎಲ್ಲ ಇರಬೇಕಲ್ಲ.
ಟೈಮಿಂಗ್ ಸರ್, ಟೈಮಿಂಗ್
ಹಾಂ, ಯಾಕೆ ಹಾಕ್ಲಿಲ್ಲ? ಟೈಮಿಂಗ್ ಹಾಕ್ಬೇಕಲ್ಲ.
ಹಾಕ್ತೀವಿ ಸರ್, ಹಾಕ್ತೀವಿ ಸರ್.
ಹಾಂ, ಯಾವಾಗ
ಇವತ್ತು ಹಾಕ್ತೀವಿ ಸರ್.
ಹಾಕ್ಸ್ಬೇಕು? ಮತ್ತೆ ನೀವು ಟೈಮಿಂಗ್ ಹಾಕ್ಬೇಕಲ್ಲ.
ಹಾಕ್ತೀವಿ ಸರ್. ಆಯ್ತು ಸರ್.
ಹಾಂ,
50-50 ರೂಪಾಯಿ ತಗೊಂತಾರೆ ಕೇಳಿ ಸರ್.
ಈ ಜನರಿಗೆ ಗೊತ್ತಾಗ್ಬೇಕಲ್ಲ
ಸರ್, 50-50 ರೂಪಾಯಿ ತಗೊಂತಾರೆ.
ಆಯ್ತು ಸರ್.
ಎಷ್ಟೊತ್ತಿಂದ ಎಷ್ಟೊತ್ತಿಗೆ ನೀವು ಓಪನ್ ಮಾಡ್ತೀರ
ಸರ್, ನಾವು ಈಗ 15 ದಿವಸ ಕೊಡ್ತೀವಿ ಸರ್.
ಇಲ್ಲ ಆಗಲ್ಲ, ನೀವು ಟೈಮಿಂಗ್ ಹಾಕ್ಬೇಕಲ್ಲ.
ಜನಕ್ಕೆ ಮಾತ್ರ ತೊಂದರೆ ಕೊಡೋಲ್ಲ ಸರ್. ಹಾಕ್ತೀವಿ ಸರ್, ಹಾಕ್ತೀವಿ.
ಹಾಂ ಹಾಂ, ಇಲ್ಲ ಅಂದರೆ ಕಷ್ಟ ಆಗ್ತದೆ ನಿಮಗೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹಾಂ,
ಹಾಂ, 15 15 50-50 ರೂಪಾಯಿ ತಗೊಂತ ಇದ್ದಾರೆ.
ಇಲ್ಲ ನೋಡ್ರಿ.
ಇಲ್ಲ, ನಾವು 40 ರುಪೀಸ್ ಸರ್, 40 ರೂಪಾಯಿ ಸರ್.
ಆಮೇಲೆ ಬಿಲ್ ಎಲ್ಲಿ? ಬಿಲ್ ಬುಕ್ ಎಲ್ಲಿ?
ಸರ್, ಬಿಲ್ ಬರ್ತಾ ಇಲ್ಲ, ಇದೆಲ್ಲ ಬರುತ್ತೆ ಸರ್, ಇದಿಲ್ಲ ಸರ್, ಆಫರ್ ಇದೆ ಇದಲ್ಲ.
ಆನ್ಲೈನ್ ಅಲ್ಲಪ್ಪ, ನೀವು ಹಾಗಲ್ಲ.
ಸರ್, ಬಿಲ್ ಬರಲ್ಲ ಸರ್, ಬಿಲ್ ಬರಲ್ಲ.
ಎಷ್ಟು ರೇಟು, ಕೊಡ್ತೀರಾ?
ಮೊದಲು ಬಿಲ್ ಬರ್ತಾ ಇತ್ತು ಸರ್. ಸರ್, ಮೊದಲು ಬಿಲ್ ಬರ್ತಾ ಇತ್ತು, ಇದಲ್ಲಿ ಇಲ್ಲೇ ಇಲ್ಲೇ ಬಂದ್ಬಿಟ್ಟು ಸರ್.
ಅಲ್ಲಲ್ಲ, ಮೊದಲು ಬಿಲ್ ಬರ್ತಿತ್ತು, ಎಲ್ಲೇ ನೀವು ಅಲ್ಲಿ ಬರೋದಲ್ಲ, ನೀವು ಗ್ರಾಹಕರಿಗೆ, ಇಲ್ಲ ಇಲ್ಲ ಇಲ್ಲ, ಗ್ರಾಹಕರಿಗೆ ಬಿಲ್ ಕೊಡಬೇಕು.
ಕೇಳಿ ನೋಡಿ ಆಫೀಸಲ್ಲಿ. ಹಾಂ ಸರ್, ಹಾಂ ಸರ್, ಬಿಲ್ ಬರೋಲ್ಲ ಸರ್,
ತಗೊಳ್ಳೋ
ಏ, ಯಾಕೆ ಬರಲ್ಲ ಬಿಲ್?
ಕೇಳಿ, ಬಿಲ್ ಬರೋಲ್ಲ ಸರ್.
ಬಿಲ್ ಯಾಕೆ ಬರೋದಿಲ್ಲ?
ಇಲ್ಲೇ ಬರೀ ಬೀಳುತ್ತೆ ಸರ್, ಬಿಲ್ ಕಂಪ್ಯೂಟರ್
ನೀವು ಅಲ್ಲಿ
ಕೊಡ್ರಿ, ಬಿಲ್ ಕೊಡ್ರಿ
ಬೀಳುತ್ತೆ.
ಬರೋದಲ್ಲ,
ಹಂಗಾದ್ರೆ.
ಕೇಳಿ ನೋಡಿ, ಆಫೀಸ್ ಕೇಳಿ ನೋಡಿ.
ಅಲ್ಲೋ
ಬಿಲ್ ಕೊಡಿ ಹಾಗಾದ್ರೆ ಪಾರ್ಟಿ.
ಆಫೀಸು DC office ಕೇಳಿ ನೋಡಿ ಸರ್.
ಹೇಳಿಲ್ವಾ ಬಿಲ್ ಕೊಡಬೇಕು ಅಂತ? ಏನು? ಸರಿ, ಇವಾಗ ನೀವು ಬಿಲ್ ಬುಕ್ ಇಲ್ದಿರ ನೀವು ಎಷ್ಟಂದ್ರೆ ಅಷ್ಟು ವಸೂಲಿ ಮಾಡಿದ್ರೆ ಹೇಗೆ? ಹೌದ್ರಿ, ಈಗ ನಾವು ವೆಂಕಟಗಿರಿ ಕೋಟೆಯಲ್ಲಿ ವಾರ್ಡ್ ನಂಬರ್ 1 ಅಲ್ಲಿ ಇದ್ದೀನಿ, 119.
119 119.
ನೀವು ನಿಮ್ಗೆ ಎಷ್ಟು ನಿಮಗೆಲ್ಲ ಹೇಳ್ಕೊಂಡು ಹೋಗ್ತಾ, ನೀವು ಹೇಳ್ಕೊಂಡು ಸುಮ್ಮನೆ ಬಸವಣ್ಣನ ಥರ ಕೇಳೋದಲ್ಲ, ಸೀರಿಯಸ್ ಆಗಿ ಆಕ್ಟ್ ಮಾಡಬೇಕು. ಏನಾದರೂ ಹೇಳಿದ್ರೆ ಹಾಂ ಬೋರ್ಡ್ ಹಾಕ್ಬೇಕು ಅಂತ ಎಲ್ಲ ಕಡೆ ಎಲ್ಲ ಶಾಖೆಗಳಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಹೇಳಿಲ್ವಾ ನಿಮಗೆ? ಎಲ್ಲಿ ಹಾಕ್ಸಿದ್ಯಾ? ಬಾಯಲ್ಲಿ ನೋಡಿಲ್ಲಿ. ಏಯ್, ನೀನು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟು ನಿನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ರೆ ಹೋಗೋ. ಯಾಕಿದ್ಯಾ ನೀನಿಲ್ಲಿ? ನೋಡ, ಅವೆಲ್ಲ ಕತೆಗಳು ಬೇಕಾಗಿಲ್ಲ. ರೂಲ್ಸ್ ಏನಿದೆಯೋ ಅದು ಇರಬೇಕಷ್ಟೇ. ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು ಎಷ್ಟು ಯಾವ ಶಾಖೆಯಲ್ಲಿ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ ಅನ್ನುವಂಥ ಟೈಮಿಂಗ್ ಇರಬೇಕು. ಬಿಲ್ ಬುಕ್, ಈ ಬಿಲ್ಲು ಕೊಡೋದು ಯಾವಾಗಿಂದ ಕ್ಲೋಸ್ ಆಗಿರೋದು? ಸರಿ, ಈಗ ಸಾರ್ವಜನಿಕರಿಗೆ ಇವಾಗ ಗೊತ್ತಾಗೋದು ಹೆಂಗೆ? ಅಥವಾ ಅವ್ರಿಗೆ ಜಾಸ್ತಿ ಕೇಳಿದ್ರೆ ಅವ್ರಿಗೆ ಏನು ಪ್ರೂಫ್ ಅವ್ರಿಗೆ? ಏ ನೀ ಹಂಗಲ್ಲ, ಇವತ್ತು 40 ಇರೋದನ್ನ 50 ಕೇಳ್ತಾರಪ್ಪ. ಏನು ಪ್ರೂಫ್ ಅವ್ರಿಗೆ? ಏನು ತೋರಿಸ್ತಾರೆ? ಅದೇ ಬಿಲ್ಲಲ್ಲಿ ಇದ್ರೆ ತೋರಿಸ್ಬೋದಲ್ಲ. ಹಾಂ ಹ್ಞೂ ನೋಡಿ, ಇವಾಗ ಮೀಡಿಯಾ ಅವರು ಕೇಳ್ತಾರೆ, ಇವರು ಹೇಳ್ತಾರೆ. ಅದರಿಂದ ಅದು ಆದರೆ ಆ ರೀತಿ ಆಗ್ಬಾರ್ದು.
ಆಯ್ತು ಆಯ್ತು
ಇವತ್ತು ನೀವು 38 40 ಆಗಿರ್ತದೆ, 50 ಕೇಳಿದ್ರೆ ಪಾಪ ಅವ್ರ ವಿಧಿ ಇರಲ್ಲ, ಅವ್ರು ಇನ್ನೇನು ಕೊಟ್ಬಿಟ್ಟು ಹೋಗ್ಬೇಕು ಅನ್ನೋ ಆ ರೀತಿ ಆಗ್ಬಾರ್ದು.
ಗೊತ್ತು ಗೊತ್ತು ಸರ್, ಗೊತ್ತು ಸರ್, ಗೊತ್ತು ಸರ್, ಗೊತ್ತು ಸರ್.
ಹೇಳಿ
ಸರ್.
ಸರ್, ಇದರಲ್ಲಿ 28 ಬಂದಿದೆ ಸರ್.
ಲಿಂಕ್ ಆಗಿಲ್ಲ ಸರ್.
ಒಂದು ಕಾರ್ಡ್.
ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ. ಫೋರ್ ಮೆಂಬರ್ಸ್ ಮಾತ್ರ ಇದೆ. ಸೊ ಸಿಸ್ಟಮ್ ಅಲ್ಲಿ 28 kgs ಅಷ್ಟೇ ಇರೋದು.
ನೀವು ಅಲ್ಲಿ ಪಾಕೆಟ್ ಬೇಳೆ.
ಅಣ್ಣ. ಅಣ್ಣ, ಸ್ವಲ್ಪ ಈ ಕಡೆ.
ಈ ಕಡೆ ಅಣ್ಣ, ಈ ಕಡೆ.
ಅಣ್ಣ, ಅಕ್ಕ, ಮುಂದೆ ಬಂದಾಗ ಸ್ವಲ್ಪ ಹಾಗೆ ಇರು. ಹೌದು, ಇರೋಣ, ಹಿಂಗೆ ಇರೋಣ. ಅಣ್ಣ, ಹಾಗೆ ನೋಡ್ತಾ ಇದ್ದಾರೆ.
ನೀವು ಮಾಡೋದಲ್ಲ ಪಾಕೆಟ್.
ಸರ್, ನಾವು ಮಾಡಲ್ಲ ಸರ್, ನೀವು ಗೌರ್ಮೆಂಟ್ ಪ್ಯಾಕಿಂಗ್.
ಇನ್ನೇನು ಬೇಳೆ, ಅಕ್ಕಿ ಬಿಟ್ಟರೆ ಗೋಧಿ?
ಅಷ್ಟೇ ಸರ್. ಇಲ್ಲ ಸರ್.
ಎಲ್ಲ ಸರಿ ಇದೆ. ನಿಮ್ದು ಒಂದು ಕಂಪ್ಲೇಂಟ್ ಇದೆ, 50 ಕೇಳ್ತಾ ಇದ್ದೀರಾ ಅಂತ.
ಇಲ್ಲ ಸರ್.
ಅದನ್ನ ಸ್ವಲ್ಪ ನೋಡ್ರಿ. ನಾವು ಯಾರಾದ್ರೂ ಕಂಪ್ಲೇಂಟ್ ಬಂದ್ರೆ ಮತ್ತೆ ನಿಮ್ಗೆ ತೊಂದ್ರೆ ಕಾಲ್
ಆಯ್ತು, ಆಯ್ತು. ಆಯ್ತು, ಆಯ್ತು.
ಅಣ್ಣ.
ತಗೊಂಡು ಬಿಡಿ.
50 ರೂಪಾಯಿ ತಗೊಬೇಡಿ, 30 ರೂಪಾಯಿ, 40 ರೂಪಾಯಿ ತಗೊಳ್ಳಿ, 50 ರೂಪಾಯಿ.
ಈಗ.